ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ರಿಗೂ ನಮಸ್ಕಾರ, welcome back to my channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಮಾದನಾಯಕನಹಳ್ಳಿ ಲಕ್ಷ್ಮೀಪುರದ ಹತ್ರ ಇರೋ ರಾಘವೇಂದ್ರ ಸ್ವಾಮಿ ಮಠ ಆಗಿರುತ್ತೆ. ಡೈರೆಕ್ಟಾಗಿ ಕೆಲಸ ಮುಗಿಸ್ಕೊಂಡು ಹಾಗೆ ನಮ್ಮ ಸಿಸ್ಟರ್ ಮನೆಗೆ ಹೋಗಿ ರೆಡಿ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನನಗೆ ಇದು ಪರ್ಸ್ನಲಿ ತುಂಬ ಇಷ್ಟವಾಗಿರೋ ದೇವಸ್ಥಾನ. ನಾವು ಟೈಮ್ ಸಿಕ್ಕಾಗಲೆಲ್ಲ ಈ ದೇವಸ್ಥಾನಕ್ಕೆ ಹೋಗಿ ಬರ್ತಿರ್ತೀವಿ. ಪ್ರತಿ ಗುರುವಾರ ಈ ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ಪೂಜೆನ ಅರೇಂಜ್ ಮಾಡಿರ್ತಾರೆ, ತುಂಬ ಜನ ಸೇರ್ತಾರೆ. ಸ್ಪೆಷಲಿ ಗುರುವಾರದೊತ್ತಂತೂ ಇಲ್ಲಿ ಕಾಲಿಡೋಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಜನ ಸೇರಿರ್ತಾರೆ. ನಾವು ದರ್ಶನನ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ನನಗೆ ಈ ದೇವಸ್ಥಾನದಲ್ಲಿ ಇನ್ನೊಂದು ತುಂಬ ಇಷ್ಟ ಆಗಿದೆ ಏನಪ್ಪ ಅಂದರೆ ಈ ಬ್ಲೂ ಪ್ರಿಂಟ್. ಮೋಸ್ಟ್ಲಿ ಈ ಥರ ಮುಂದಿನ ದಿನಗಳಲ್ಲಿ ಮಠನ ಬಿಲ್ಡ್ ಮಾಡೋ ಐಡಿಯಾ ಇದೆ ಅಂತ ಅನಿಸುತ್ತೆ. ಹಾಗಾಗಿ ಈ ಥರ ಬ್ಲೂ ಪ್ರಿಂಟ್ನ ರೆಡಿ ಮಾಡಿ ಇಟ್ಟಿದ್ರು. ನನಗಂತೂ ತುಂಬಾ ಇಷ್ಟ ಇತ್ತು. ಸ್ಪೆಷಲಿ ಅಲ್ಲಿ ಪುಟ್ ಪುಟಾಣಿ ಕಾರ್ ಇಟ್ಟಿದ್ರು, ಅದು ನಂಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇನ್ನು ಈ ದೇವಸ್ಥಾನದಲ್ಲಿ ಹಲವಾರು ರೀತಿಯ ಇದೇ ಥರ ಬ್ಲೂ ಪ್ರಿಂಟ್ನ ಸಹ ಇಟ್ಟಿದ್ರು. ನನಗೆ ತುಂಬ ಅದೇ ಅಟ್ರಾಕ್ಟಿವ್ ಅಂತ ಅನಿಸಿದ್ದು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಈ ಥರ ಲೈಟಿಂಗ್ಸ್ ಎಲ್ಲ ಇರಲಿಲ್ಲ. ಈ ಸಲ ತುಂಬ ಚೆನ್ನಾಗಿ ಈ ಥರ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಅದೇ ರೋಡಲ್ಲೇ ವಾಪಸ್ ಬರಬೇಕಾದ್ರೆ ನಮಗೆ ಶಿರಡಿ ಸಾಯಿ ಮಂದಿರ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ ಸಹ. ನೀವು ರಾಘವೇಂದ್ರ ಸ್ವಾಮಿ ದೇವಸ್ಥಾನನ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಅದೇ ರೋಡಲ್ಲೇ ಈ ಶಿರಡಿ ಸಾಯಿ ಮಂದಿರ ಸಿಗುತ್ತೆ. ಇಲ್ಲೂ ಸಹ ಎವ್ರಿ ಗುರುವಾರ ತುಂಬಾ ಚೆನ್ನಾಗಿ ಪೂಜೆನ ಅಲಂಕಾರನ ಮಾಡ್ತಾರೆ. ನಾವು ಯಾವಾಗ ಹೋದ್ರೂ ಈ ದೇವಸ್ಥಾನಕ್ಕೆ ಹೋಗದೆ ಬರೋದಿಲ್ಲ. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ಸಹ ಈ ದೇವಸ್ಥಾನನೂ ಮುಗಿಸ್ಕೊಂಡು ಬರ್ತೀವಿ. ಹಾಗೆ ವಾಪಸ್ ಬರ್ತಾ ಮನೆಗೆ ಡೈನಿಂಗ್ ಟೇಬಲ್ ಕೂಡ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಗೊತ್ತಿರೋರ್ ಶಾಪ್ಗೆ ಹೋಗಿ ನೋಡ್ತಾ ಇದ್ವಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು, ತುಂಬಾ ಇಷ್ಟ ಆಯಿತು ನನಗೆ. ಸ್ಪೆಷಲಿ ಈ ಡೈನಿಂಗ್ ಟೇಬಲ್ ಇಷ್ಟ ಆಯಿತು. ಒಂಥರ ಯೂನಿಕ್ ಆಗಿದೆ, ವುಡ್ ಟೇಬಲ್ಲೇನೆ, ಬಟ್ ಮೇಲೆ ಈ ಥರ ಟೈಲ್ಸಲ್ಲಿ ಡಿಸೈನ್ನ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು, ಹಾಗಾಗಿ ಪರ್ಚೇಸ್ ಮಾಡಿದ್ವಿ ಇದೇ ಟೇಬಲ್ನ. ಹಾಗೆ ಮಂಚನೂ ಕೂಡ ಪರ್ಚೇಸ್ ಮಾಡಿದ್ವಿ. ಅರೌಂಡ್ ನಮಗೆ ಡೈನಿಂಗ್ ಟೇಬಲ್ ಹಾಗೆ ಮಂಚ ಎರಡು ಸೇರಿ ಟ್ವೆಂಟಿ ಫೈವ್ ತೌಸಂಡ್ ಆಯಿತು.
ಸ್ವಲ್ಪ ಕಡಿಮೆ ಬೆಲೆಗೆ ಸಿಕ್ತು ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.